ಏ ಮಲ್ಲಿ,
ಹಾ, ಹೇಳ ಹಂಗ ಬಾ ದಾರಿಗ್ ಮತ್ತ.
ನಾನು ನಿನ್ನ ಜೋಡಿ ಇಷ್ಟೊಂದು ಯಾಕೆ ಸಲಿಗೆಯಿಂದ ಮಾತಾಡ್ತಾ ಇದ್ದೀನಂದ್ರ ಅರ್ಥ ಮಾಡ್ಕೋಬೇಕು ನೀ.
ಯಾಕ? ಅದ ಎದಕ್ ಅರ್ಥ ಮಾಡ್ಕೋಬೇಕ?
ನಾನು ಪರದೇಶಿ, ನೀನು ಪರದೇಶಿ, ನನಗುನು ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳವಿಲ್ಲ.
ಅಲ್ಲ, ಬರೀ ಇದೊಂದು ಕಲ್ತಲ್ಲ, ನಾನು ಪರದೇಶಿ ನೀನು ಪರದೇಶಿ, ತಂದಿಲ್ಲ ಬಡಗಿಲ್ಲ, ಬರೇ ಇದೊಂದು ಕೇಳಿ ಕೇಳಿ ಕಿವಿ ಮಂಡಗ್ಯಾರ ಹಲ್ಕಿಸ್ಕೊಂಡ್ ನಿಂತ ಮಂಗ್ಯಾನಗತೆ.
ಯಾಕಂದ್ರ ನಾವ್ ಇರೋದು ಇಬ್ರು ಒಂದೇ ಕಡಿ, ಇಬ್ರು ನಾಟಕ ಮಾಡಿದ್ರ ಅದು ತಾಳಿಕೋಟಿ ಕಡಿ, ಕೆಲಸ ಮಾಡೋದು ಒಬ್ಬ ಸಾವ್ಕಾರನ ಕಡಿ. ಅದಕ್ಕೆ ಒಂದು ಮದ್ವಿ ಆಗಿ ಮು- ನಿನ್ ಇಬ್ರು ಜೊತೆ ಕೂಡಿ ಮದ್ವಿ ಆಗಿ ಮುದ್ದಾದ ಮಗುವಿಗೆ ಜನ್ಮ ಕೊಟ್ಟು ಆ ಗೋರಿ ಪಟ್ಟಿ ದಂಡೆಗೆ ಎರಡು ಬಿಲ್ಡಿಂಗ್ ಕಟ್ಟಿ ಗೋರಿ ಪಟ್ಟ್ಯಾಗ ನೀನ್ ಇಟ್ಟು ಸಂಸಾರ ಮಾಡದೆ ನನ್ನ ಆಸೆಯಲ್ಲಿ.
ಅದ್ರಾಗ ನಿನ್ನ ತಲೆ ಇಟ್ಟು ಮುಚ್ಚಬೇಕು ಅನ್ನೋದ ನನ್ನ ಆಸೆ.
ನಾ ದೆವ್ವಾಗಿ ಬಂದು ನಿನಗೆ ಒಯ್ತಿನಲ್ಲಿ.
ನೀ ಏನ್ ದೇವ ಅಕ್ಕಿ ಬಿಡ, ಇರ್ಲಿ ಬಿಡ, ಮುಂದೆ ಹಡಿ ಬರ್ದ ಹೆಂಗತ್ಲೆ ಹಂಗ ಮಾಡ್ಕೊಳ್ಳಂತ.
ಹಾ.
ನೀ ಈಗ ಅದ್ರ ಬದಲು ಚಿಂತೆ.
ಹಾ.